ಮದುವೆಗೆ ನಿರಾಕರಿಸಿದ ಪ್ರಿಯಕರ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. Hassan ಜಿಲ್ಲೆಯ ಅಕ್ಕನಹಳ್ಳಿ ಕೂಡು ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಹತ್ತೊಂಬತ್ತು ವರ್ಷದ ಅಮೃತ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಶಾಂತಿಗ್ರಾಮ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. Hassan ಗೋಕುಲ್ದಾಸ್ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು ಅಮೃತ ಹಾಗೂ ದಿಲೀಪ್. ಒಂದೂವರೆ ವರ್ಷದಿಂದಲೂ ಕೂಡ ಪ್ರೀತಿಸ್ತಾ ಇದ್ರು ಅಮೃತ ಮತ್ತು ದಿಲೀಪ್. ಎರಡು ತಿಂಗಳ ಹಿಂದೆ ಅಮೃತ ಪೋಷಕರಿಗೆ ತಿಳಿಸಿದ್ರು, ಪ್ರೀತಿಯ ವಿಷಯವನ್ನ ತಿಳಿಸಿರ್ತಾರೆ. ಹನ್ನೊಂದನೇ ತಾರೀಕಿನಂದು ದಿಲೀಪ್ರನ್ನ ಮನೆಗೆ ಬರೋದಕ್ಕೆ ಅಂತ ಹೇಳಿರ್ತಾರೆ ಅಮೃತ ಪೋಷಕರು. ಅವತ್ತು ಅಮೃತಾಳನ್ನ ಭೇಟಿ ಕೂಡ ಮಾಡಿರ್ತಾನೆ ದಿಲೀಪ್. ನಿನ್ನನ್ನ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ, ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಪ್ರೀತಿನ ನಿರಾಕರಿಸ್ತಾರೆ. ಜಾತಿ ಅಡ್ಡ ಬರುತ್ತೆ ಅಂತೇಳಿ ನಿರಾಕರಿಸ್ತಾರೆ. ಅಲ್ಲಿಂದ ಆ, ನಂತರದಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಈ ಯುವತಿ. ಅಂದ್ರೆ ಆಕೆ ಮತ್ತೆ ಕೆಲಸಕ್ಕೂ ಕೂಡ ಹೋಗಿಲ್ಲ. ಸ್ನೇಹಿತೆಗೆ ತಿಳಿಸಿ ಶಾಂತಿಗ್ರಾಮ ಬಸ್ ಇಳಿದಿದ್ದ ಅಮೃತ ಅದಾದ್ಮೇಲೆ ಮನೆಗೆ ವಾಪಸ್ ಬರೋದೇ ಇಲ್ಲ, ಎಲ್ಲೆಡೆ ಹುಡುಕಾಡ್ತಾರೆ. ಅದಾದ್ಮೇಲೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾರೆ ಆ, ಅಮೃತ ಪೋಷಕರು. ಅದಾದ ನಂತರದಲ್ಲಿ ಆ, ನಾಪತ್ತೆ ಪ್ರಕರಣ, ಶಾಂತಿಗ್ರಾಮ ಕೆರೆಯಲ್ಲಿ ಆಕೆಯ ಶವ ತೇಲ್ತಾ ಇರತ್ತೆ, ಪತ್ತೆ ಹಚ್ತಾರೆ. ಅದಾದ್ಮೇಲೆ ಗೊತ್ತಾಗುತ್ತೆ ಪ್ರೀತಿ ಕೈಕೊಟ್ಟಿದ್ದಕ್ಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಅನ್ನುವಂಥ ವಿಚಾರ ಬಹಿರಂಗ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.